ಯಾವ ಪೂಜೆಯ ಸಲಿಸಿ ಧನ್ಯತೆಯ ಹೊಂದುವೆನೋ ಸೇವೆಯೊದಗಿಸಿ ಪೊರೆಯೋ ಭಕ್ತವತ್ಸಲನೇ. ಯಾವ ಪೂಜೆಯ ಸಲಿಸಿ ಧನ್ಯತೆಯ ಹೊಂದುವೆನೋ ಸೇವೆಯೊದಗಿಸಿ ಪೊರೆಯೋ ಭಕ್ತವತ್ಸಲನೇ. ಬೇವಿನಲ್ಲಿ ಕಹಿಯಿರಿಸಿ ಬೆಲ್ಲದಲ್ಲಿ ಸಿಹಿಯಿಟ್ಟು, ಬೇವಿನಲ್ಲಿ ಕಹಿಯಿರಿಸಿ ಬೆಲ್ಲದಲ್ಲಿ ಸಿಹಿಯಿಟ್ಟು, ಹೂವಿನಲ್ಲಿ ಗಂಧವಿರಿಸಿದ ದೇವನೇ. ಬೇವಿನಲ್ಲಿ ಕಹಿಯಿರಿಸಿ ಬೆಲ್ಲದಲ್ಲಿ ಸಿಹಿಯಿಟ್ಟು, ಹೂವಿನಲ್ಲಿ ಗಂಧ ವಿರಿಸಿದ ದೇವನೇ. ಯಾವ ಪೂಜೆಯ ಸಲಿಸಿ ಧನ್ಯತೆಯ ಹೊಂದುವೆನೋ ಸೇವೆಯೊದಗಿಸಿ ಪೊರೆಯೋ ಭಕ್ತವತ್ಸಲನೇ. ಸಾಗರದ ತೆರದಿ ಭೋರ್ಗರೆಯುತಿಹ ಮನದಲ್ಲಿ ತ್ಯಾಗಶೀಲತೆ ದಯಾ ಗುಣವನಿರಿಸು. ಸಾಗರದ ತೆರದಿ ಭೋರ್ಗರೆಯುತಿಹ ಮನದಲ್ಲಿ ತ್ಯಾಗಶೀಲತೆ ದಯಾ ಗುಣವನಿರಿಸು. ಕೂಗಿ ಕರೆಯುತಿಗೆ ಮನ್ನಿಸು ಶೇಷಶಯನನೇ, ಕೂಗಿ ಕರೆಯುತಿಗೆ ಮನ್ನಿಸು ಶೇಷಶಯನನೇ, ಓಗೊಡುತ ಬಂದು ಪೂಜೆಯ ಸೇವಿಸು. ಕೂಗಿ ಕರೆಯುತಿಗೆ ಮನ್ನಿಸು ಶೇಷಶಯನನೇ, ಓಗೊಡುತ ಬಂದು ಪೂಜೆಯ ಸೇವಿಸು. ಯಾವ ಪೂಜೆಯ ಸಲಿಸಿ ಧನ್ಯತೆಯ ಹೊಂದುವೆನೋ ಸೇವೆಯೊದಗಿಸಿ ಪೊರೆಯೋ ಭಕ್ತವತ್ಸಲನೇ. ಗಾನಾಮೃತವ ಕರಿಸಿ ಗೋವುಗಳ ಪಾಲಿಸಿದೆ ಬಾನುಭುವಿಗಳ ನಳೆದಿರುವ ವಾಮನ. ಗಾನಾಮೃತವ ಕರಿಸಿ ಗೋವುಗಳ ಪಾಲಿಸಿದೆ ಬಾನುಭುವಿಗಳ ನಳೆದಿರುವ ವಾಮನ. ದಾನ ಧರ್ಮಗಳೆಲ್ಲ ನರಗರಿಗೆ ಪ್ರಿಯ ಪೂಜೆ, ದಾನ ಧರ್ಮಗಳೆಲ್ಲ ನರಗರಿಗೆ ಪ್ರಿಯ ಪೂಜೆ, ಧ್ಯಾನ ಜಪ ತಪ ಪೂಜೆಗಳು ಪಾವನ.
ದಾನ ಧರ್ಮಗಳೆಲ್ಲ ನರಗರಿಗೆ ಪ್ರಿಯ ಪೂಜೆ ಧ್ಯಾನ ಜಪ ತಪ ಪೂಜೆಗಳು ಪಾವನ. ಯಾವ ಪೂಜೆಯ ಸಲಿಸಿ ಧನ್ಯತೆಯ ಹೊಂದುವೆನೋ ಸೇವೆಯೊದಗಿಸಿ ಪೊರೆಯೋ ಭಕ್ತವತ್ಸಲನೇ. ಉದಯ ಕಾಲದೊಳೆದ್ದು ಕೇಶವನ ನುತಿಸುವೆನು ಮಧುಸೂದನ ಪಾಂಡುರಂಗನೆನುವೆ. ಉದಯ ಕಾಲದೊಳೆದ್ದು ಕೇಶವನ ನುತಿಸುವೆನು ಮಧುಸೂದನ ಪಾಂಡುರಂಗನೆನುವೆ. ಹೃದಯ ಮಂದಿರದಲ್ಲಿ ಮಾಧವನ ನಿಲ್ಲಿಸುವೆನು. ಹೃದಯ ಮಂದಿರದಲ್ಲಿ ಮಾಧವನ ನಿಲ್ಲಿಸುವೆನು. ಮುದದಿ ಮಾನಸ ಪೂಜೆಯನ್ನು ಸಲ್ಲಿಸುವೆ. ಹೃದಯ ಮಂದಿರದಲ್ಲಿ ಮಾಧವನ ನಿಲ್ಲಿಸುವೆನು. ಮುದದಿ ಮಾನಸ ಪೂಜೆಯನ್ನು ಸಲ್ಲಿಸುವೆ. ಯಾವ ಪೂಜೆಯ ಸಲಿಸಿ ಧನ್ಯತೆಯ ಹೊಂದುವೆನೋ ಸೇವೆಯೊದಗಿಸಿ ಪೊರೆಯೋ ಭಕ್ತವತ್ಸಲನೇ. ಯಾವ ಪೂಜೆಯ ಸಲಿಸಿ ಧನ್ಯತೆಯ ಹೊಂದುವೆನೋ ಸೇವೆಯೊದಗಿಸಿ ಪೊರೆಯೋ ಭಕ್ತವತ್ಸಲನೇ. ಸೇವೆಯೊದಗಿಸಿ ಪೊರೆಯೋ ಭಕ್ತವತ್ಸಲನೇ. ಸೇವೆಯೊದಗಿಸಿ ಪೊರೆಯೋ ಭಕ್ತವತ್ಸಲನೇ.